ಎಲ್ರಿಗೂ ನಮಸ್ತೆ. ಈ ವಿಡಿಯೋ ಮಾಡ್ತಾ ಇರೋದು ಸ್ಪೆಸಿಫಿಕಲಿ SSLC ಮತ್ತು PUC ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳ ಪೋಷಕರಿಗೆ. ಯಾಕಂತಂದರೆ ನಮಗೆಲ್ಲ ಸ್ವಲ್ಪ ಮಾರ್ಕ್ಸ್ ಹುಚ್ಚು ಹಿಡಿದಿದೆ. ಆ ಹುಚ್ಚನ್ನ ನಮ್ಮ ಮಕ್ಕಳ ಮೇಲೆ ಎಷ್ಟು ಏರ್ತಾ ಇದೀವಿ ಅಂತಂದರೆ ಮಕ್ಕಳಿಗೆ ಒತ್ತಡ ಸಹಿಸೋದಕ್ಕೆ ಆಗ್ತಿಲ್ಲ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದರೆ, ಈಗಷ್ಟೇ ಒಂದು ಶಾಲೆಯಲ್ಲಿ SSLC ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಹೇಗೆ ಪರೀಕ್ಷಾ ಭಯವನ್ನು ನಿವಾರಿಸಬೇಕು, ಹೇಗೆ ಹ್ಯಾಂಡಲ್ ಮಾಡಬೇಕು, ಒಂದು ವೇಳೆ ಆ ರೀತಿ ಆತಂಕಗಳು ಬಂದರೆ ಅವುಗಳನ್ನ ಹೇಗೆ ನಾವು ಅದರಿಂದ ಹೊರಗಡೆ ಬರಬೇಕು ಮತ್ತು ಪರೀಕ್ಷೆಯನ್ನು ಹೇಗೆ ಸ್ವೀಕಾರ ಮಾಡ್ಕೋಬೇಕು. ಇಡೀ ಬದುಕು ದೊಡ್ಡ ಒಂದು ಆವರಣದಂತಿದ್ರೆ ಅದರೊಳಗಡೆ ಬರೀ ಒಂದು ಸಣ್ಣ ಭಾಗವಾಗಿ ನಮ್ಮ ಎಕ್ಸಾಮ್ಗಳಿರ್ತವೆ, ಅದನ್ನು ಹಾಗೆ ಸ್ವೀಕಾರ ಮಾಡಬೇಕು. ಮತ್ತು ಯಾವ್ಯಾವ ಸ್ಟ್ರಾಟಜಿಗಳನ್ನ ನಾವು ಸ್ಟಡಿ ಮಾಡಿದರೆ ಅಥವಾ ಸ್ಟ್ರಾಟಜಿಗಳನ್ನ ಇಟ್ಕೊಂಡು ಓದಿದರೆ ಒಳ್ಳೆ ಮಾರ್ಕ್ಸ್ ಸಿಗುತ್ತೆ ಅನ್ನುವಂಥ ಒಂದಷ್ಟು ಚರ್ಚೆಯನ್ನು ನಾನು ಮಾಡಿದೆ. ಅಲ್ಲಿ ಏನಂತಂದರೆ, ಒಬ್ಬ ವಿದ್ಯಾರ್ಥಿ ಫೀಡ್ಬ್ಯಾಕ್ ಕೊಡುವಂಥ ಸಂದರ್ಭದಲ್ಲಿ, ಸರ್ ನಮಗೇನೋ ಒಳ್ಳೆ ಟ್ರೈನಿಂಗ್ನ ಕೊಡ್ತಾಯಿದ್ದೀರಾ, ಅದು ಖುಷಿ, ತುಂಬ ಚೆನ್ನಾಗಿ ಇಂಟ್ರಾಕ್ಷನ್ ನಡೆಸ್ಕೊಟ್ರಿ, ಆದರೆ ಒಂದು ಮುಂದುವರೆದು ನಮ್ಮ ಪೇರೆಂಟ್ಸ್ಗೂ ಒಂದು ಇದೇ ಥರದ ಟ್ರೈನಿಂಗ್ನ ಕೊಡಿ ಅಂತ ಅವನು ಕೇಳ್ಕೊಂಡ. ನನಗೆ ಬೇಸರ ಏನಾಗಿದೆ ಅಂತಂದರೆ, ಕಾಲು ಎಳೆಯುವ, ಚುಚ್ಚಿ ನುಡಿಯುವ ಜನಗಳ ಜೊತೆಗೇ ನಾವು ಪೋಷಕರು ನಿಂತ್ಬಿಡ್ತೀವ, ಅಷ್ಟು ಕಟುಕರಾಗ್ಬಿಡ್ತೀವ, ಮತ್ತು ಸ್ವಲ್ಪ ದಯೆ ಬೇಕಲ್ವಾ ನಮ್ಮ ಮಕ್ಕಳನ್ನ ನಾವು ಆ ಮಟ್ಟಕ್ಕೆ ನೋವು ಅನುಭವಿಸುವ ಮಟ್ಟಕ್ಕೆ ನಾವು ದೂಡ್ಬಿಡ್ತಾ ಇದ್ದೀವಾ ಅನ್ನೋದನ್ನ ನಾವು ವಿಚಾರ ಮಾಡಬೇಕು. ಯಾವಾಗ ನಾವೇ ವಿಪರೀತ ಅವ್ರಿಗೆ ತಲೆ ಕೆಡಿಸ್ಬಿಡ್ತೀವೋ, ವಿಪರೀತ ಅವ್ರಿಗೆ ಬೇಡದೇ ಇರೋ ಹಿಂಸೆ ಕೊಟ್ಟು, ನೀನು ಅಷ್ಟು ಮಾರ್ಕ್ಸ್ ತಗೋ, ಇಷ್ಟು ಮಾರ್ಕ್ಸ್ ತಗೋ, ನೋಡು ಪಕ್ಕದ ಮನೆಯವ್ರು ನೋಡು, ಅಂಥವ್ರು ನೋಡು, ಇಂಥವ್ರು ನೋಡು, ನೋಡು ಮದುವೆಗೆ ಬಂದಿದ್ರಲ್ಲ ಅವರ ಮಗಳು ಇಷ್ಟು ಪರ್ಸೆಂಟ್ ತಗೊಂಡ್ಲು ಮತ್ತು ನಿಮ್ಮ ಮಾವನ ಮಗ ಇಷ್ಟು ಪರ್ಸೆಂಟ್ ತಗೊಂಡ, ವಿಪರೀತ ಕಂಪ್ಯಾರಿಸನ್ ಮಾಡಿ ಅವ್ರನ್ನ ಒಂಥರ ಮಾರ್ಕ್ಸ್ ತೆಗೆಯೋದಕ್ಕೆ ಹುಟ್ಸಿದ್ವೇನೋ ಅನ್ನುವಂಗೆ ಮಾಡಿಬಿಟ್ಟು ಕೊನೆಗೆ ಅವ್ರಿಗೆ ಎಷ್ಟು ಬೇಸರ ಆಗ್ಬಿಡ್ಬೋದು ಮಕ್ಕಳಿಗೆ ಅಂತಂದರೆ, ಅವಾಗ ಬರೀತಾರೆ ಪತ್ರನ, ಏನಂತ, ನೋಡಿ ನಮ್ಮ ಅಪ್ಪ ಅಮ್ಮ ಕ್ಷಮಿಸ್ಬಿಡಿ, ಯಾಕೋ ನಾನು ಈ ಜನ್ಮದಲ್ಲಿ ನಿಮ್ಮ ನಿರೀಕ್ಷೆಯನ್ನು ನಾನು ಪೂರೈಸೋಕ್ಕಾಗ್ತಿಲ್ಲ, ಬಹುಶಃ ಮುಂದಿನ ಜನ್ಮದಲ್ಲಿ ಆ ನಿರೀಕ್ಷೆಯನ್ನು ನಾನು ಪೂರೈಸ್ತೀನಿ, ಕ್ಷಮೆ ಇರಲಿ, ನನಗೆ ಯಾಕೋ ಬದುಕೋದಕ್ಕಾಗ್ತಿಲ್ಲ ಅಂತ ಬರೀತಾರೆ ಪತ್ರನ. ಬರ್ತಿದ್ದಾರೆ ಸಾಕಷ್ಟು ಜನ. ನ್ಯೂಸ್ ಪೇಪರ್ಗಳನ್ನ ಓದಿದ್ದೀವಿ, ಪ್ರತಿ ವರ್ಷ ಪ್ರತಿ ಕಡೆ ನಡೀತಾ ಇದೆ. ಇದೇನು ಯಾವ ಜಿಯೋಗ್ರಫಿಕಲ್ ಏರಿಯಾಗೂ ಇದೇನು ಸಂಬಂಧಿಸಿದಿಲ್ಲ, ಯಾಕಂದರೆ ಈ ಹುಚ್ಚು ಎಲ್ಲ ಕಡೆ ಇದೆ. ಈಗ ನಾವೇನು ಮಾಡ್ಬೇಕಂದ್ರೆ ನಾವು ಅರ್ಥ ಮಾಡ್ಕೋಬೇಕು ಏನೆಲ್ಲ ತಪ್ಪುಗಳನ್ನ ನಾವು ಮಾಡ್ತಾ ಇದ್ದೀವಿ, ಯಾಕೆ ನಾವು ಇಷ್ಟು ನಾವು ಈ ಮಾರ್ಕ್ಸ್ ಅನ್ನುವಂಥ ಹುಚ್ಚನ್ನ ನಾವು ಇಡ್ಸ್ಕೊಂಡಿದ್ವಿ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ. ಮತ್ತು ಸಾಮರ್ಥ್ಯ ಮೀರಿದ ನಿರೀಕ್ಷೆಗಳನ್ನು ಇಟ್ಕೊಳ್ಳೋದು. ಮಕ್ಕಳಿಗೆ ಅವ್ನಿಗೆ ಇಷ್ಟು ಕೆಪಾಸಿಟಿ ಇರುತ್ತೆ, ನಾವೇನು ಮಾಡ್ತೀವಿ, ಇಷ್ಟಿಟ್ಬಿಡೋದು. ಅವ್ನಿಗೇನಾಗುತ್ತೆ, ನಮ್ಮ ಅಪ್ಪ ಅಮ್ಮ ಹಿಂಗೆ ಅಂದ್ಕೊಂಡ್ಬಿಟ್ಟಿದ್ದಾರೆ, ಓ ನಮ್ಮ ರಿಲೇಟಿವ್ಸ್ಗೆಲ್ಲ ಈ ರೀತಿ ಹೇಳ್ಬಿಟ್ಟಿದ್ದಾರೆ, ನಮ್ಮ ಅಪ್ಪ ಊರು ತುಂಬ ನನ್ನ ಮಗ ಏನೋ ದೊಡ್ಡ ರ್ಯಾಂಕ್ ತಗೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟಿದ್ದಾರೆ, ಈಗ ನನ್ನ ನೋಡಿದ್ರೆ ನನ್ನ ಸಾಮರ್ಥ್ಯ ಇಷ್ಟೇ ಇರೋದು, ಈಗ ನೋಡಿದ್ರೆ ಹೆಂಗಪ್ಪ ಇದಕ್ಕೆ ನಾನು ಆ ಒಂದು ನಿರೀಕ್ಷೆಗೆ ನಿಲ್ಲೋದಕ್ಕಾಗೋದಿಲ್ಲ ಅನ್ನುವಂಥ ಆಲೋಚನೆಯಿಂದಲೂ ಸಹ ಸಾಕಷ್ಟು ಪರೀಕ್ಷಾ ಭಯವನ್ನು, ಆತಂಕವನ್ನು ವಿದ್ಯಾರ್ಥಿಗಳು ಇಟ್ಕೊಳ್ತಾರೆ. ಪೇರೆಂಟ್ಸ್ದು ಒಂದೊಂದು ಡೈಲಾಗ್ಗಳಿರ್ತವೆ, ಅವು ಕೇಳೋಕ್ಕೂ ಆಗಲ್ಲ. ಏನು ನೋಡೋ, ನಿಂದು ಜೀವನ ನಿಂತಿರೋದೇ ಈ SSLC ಮೇಲೆ, ನಿಂದು ಜೀವನ ಈ ಎಕ್ಸಾಮಲ್ಲಿ ಫೇಲ್ ಆದರೆ ನೀನು ಮುಗಿದೋದೆ ಅಂತಲೇ ಅದರ ಅರ್ಥ. ಅಂದರೆ ನೀನು ನಿನ್ನ ಜೀವನ ನೀನು ಮಾತ್ರ ನಿನ್ನ ಮುಗಿದೋಗೋದಿಲ್ಲ, ನಮ್ಮ ಜೀವನನೂ ಮುಗಿಸ್ಬಿಡ್ತೀಯ. ಹಾಗಾಗಿ ನೀನು ಏನಾದರೂ ಮಾಡಿ ನೀನು ಇಷ್ಟು ಮಾರ್ಕ್ಸ್ ತಗಲೇಬೇಕು, ಇಷ್ಟು ಪರ್ಸೆಂಟೇಜ್ ತಗಲೇಬೇಕು, ನೀನು ಡಾಕ್ಟ್ರೇ ಆಗಬೇಕು, ಮಿಸ್ ಆದರೆ ಇಂಜಿನಿಯರೇ ಆಗಬೇಕು, ಇಲ್ಲ ನೀನು ಇದೇನೂ ಆಗಿಲ್ಲ ಅಂತಂದರೆ ಬದುಕೇ ವ್ಯರ್ಥ. ಈ ಥರದ ವಿಚಾರಗಳೇನಿರ್ತವೆ ಮಕ್ಕಳಿಗೆ ಹೋಗ್ಬಿಟ್ಟು ಮಿದುಳಲ್ಲಿ ಎಷ್ಟು ಕೂತ್ಕೋತವೆ ಅಂತಂದರೆ ರಾತ್ರಿ ಬೆಳಗ್ಗೆ ರಾತ್ರಿ ಬೆಳಗ್ಗೆ ಬರೀ ಕನಸಲು ಅವೇ ಬರ್ತವೆ. ಅವರಿಗೆ ತಮ್ಮನ್ನು ತಾವು ಹೇಗೆ ನಿಭಾಯಿಸ್ಕೋಬೇಕು ಅಂತ ಗೊತ್ತಾಗಲ್ಲ. ಯಾಕೆ ಗೊತ್ತಾ? ಕಷ್ಟ ಅಂತ ಬಂದಾಗ, ಈ ಜಗತ್ತಲ್ಲಿ ಯಾರ ಹತ್ರನೂ ಹೋಗೋಕ್ಕೆ ಆಗದೇ ಇದ್ದಾಗ ಹುಡುಕೊಂಡು ಮಕ್ಕಳು ಪೇರೆಂಟ್ಸ್ ಹತ್ರ ಬರಬೇಕು. ಅಷ್ಟು ವಿಶ್ವಾಸವನ್ನು ನಾವು ಮಕ್ಕಳ ಮುಂದೆ ಗಳಿಸ್ಕೋಬೇಕು. ಅಂದರೆ ಈ ಜಗತ್ತಲ್ಲಿ ಯಾರು ಕಂಡ್ರೆ ಎಷ್ಟು ಎಲ್ಲೇ ಭಯ ಇದ್ದು, ಆತಂಕ ಇದ್ದು, ನೋವಿದ್ರು, ಕಷ್ಟ ಇದ್ದು, ಏನೇ ಇದ್ರೂ ನಮ್ಮ ಹತ್ರ ಬಂದು ಹೇಳ್ಕೊಳ್ಳುವಷ್ಟು ನಾವು ಮಕ್ಕಳಿಗೆ ಆ ಒಂದು ಫ್ರೀಡಮ್ ಕೊಡಬೇಕು. ಒಂದು ವೇಳೆ ಮಾರ್ಕ್ಸ್ ಕಡಿಮೆ ಬಂದರೆ ಅಕ್ಸೆಪ್ಟ್ ಮಾಡ್ಕೋಬೇಕು, ಫೇಲ್ ಆಯಿತಾ ಅಕ್ಸೆಪ್ಟ್ ಮಾಡ್ಕೋಬೇಕು. ಯಾಕಂದರೆ ಎಕ್ಸಾಮ್ ಅಲ್ವೇನ್ರಿ, ಈ ಎಕ್ಸಾಮಲ್ಲಿ ಫೇಲ್ ಆಯ್ತಾರೆ ನೆಕ್ಸ್ಟ್ ಇನ್ನೊಂದು ಎಕ್ಸಾಮ್ ಕಟ್ಸೋದು, ಇನ್ನೊಂದು ಸರಿ ಫೇಲ್ ಆದ್ಮೇಲೆ ಇನ್ನೊಂದು ಎಕ್ಸಾಮ್ ಕಟ್ಸೋದು, ಬೇಡ ಆಗಲಿಲ್ವಾ ಯಾವುದೋ ಬೇರೆ ಕೋರ್ಸ್ ಕೊಡ್ಸೋದು. ಬದುಕೋದಕ್ಕೆ ಸಾವಿರ ವಿಧಾನಗಳಿದ್ದಾವೆ, ಸಾವಿರಾರು ಕೆರಿಯರ್ ಆಪರ್ಚುನಿಟೀಸ್ ಇದ್ದಾವೆ. ಅದು ಬಿಟ್ಬಿಟ್ಟು ಸಿಕ್ಕಾಪಟ್ಟೆ ಅವ್ರ ತಲೆಗೆ ಏನೇನೋ ಹೇಳೋದು, ಕಂಟ್ರೋಲ್ ಮಾಡೋದಕ್ಕೆ ಇಷ್ಟಪಡೋದು, ಎಷ್ಟು ಮಟ್ಟಕ್ಕೆ ಅಂತಂದರೆ ಆ ಮಕ್ಕಳಿಗೆ ಆತಂಕ, ಚಿಂತೆ, ದುಃಖ, ದುಗುಡ, ಎಲ್ಲೋದ್ರೂ ಸಹ ಬರೀ ಇವೇ ಅವ್ರ ತಲೆ ತುಂಬ ಸೇರ್ಕೊಂಡ್ಬಿಟ್ರೆ ನಾವು ನೆಗೆಟಿವ್ ಆಗಿ ಮಕ್ಕಳಿಗೆ ಕಾಂಟ್ರಿಬ್ಯೂಷನ್ ಕೊಟ್ಟಂತ ಆಗಲ್ವೇ? ಅದನ್ನು ನಾವು ಸ್ವಲ್ಪ ಆಲೋಚನೆ ಮಾಡಬೇಕು. ಅಂದರೆ ನಮ್ಮ ಮಕ್ಕಳ ಬದುಕು ನೆಗೆಟಿವ್ ಆಗೋ ಕಡೆ ಯಾಕೋ ನಾನು ಕಾರಣ ಆಗ್ಬಿಟ್ನಲ್ಲ ಅನ್ನುವಂಥ ಸೆಲ್ಫ್ ರಿಯಲೈಸೇಷನ್ ನಮ್ಮ ಮನಸ್ಸಿನೊಳಗಿಂದ ಬರಬೇಕು. ಅಪ್ಪ ಅಮ್ಮ ಅಂದರೆ ನಾವು ಗಂಡ ಹೆಂಡತಿ ಅಂದರೆ ಕೂತ್ಕೊಂಡು ಸ್ವಲ್ಪ ಆಲೋಚನೆ ಮಾಡಬೇಕು. ಮಕ್ಕಳ ಮುಂದೆ ನಮ್ಮ ಭಾಷೆ ಹೆಂಗಿರಬೇಕು, ನಾವು ಬಳಸುವ ಪದಗಳು ಹೆಂಗಿರಬೇಕು. ನಿನ್ನ ತಲೆಯಲ್ಲಿ ಬುದ್ಧಿನೇ ಇಲ್ಲ, ನಿನ್ನ ತಲೆಯಲ್ಲಿ ಲದ್ದಿ ತುಂಬಿದೆ, ನಿನಗೆ ಪ್ರಜ್ಞೆನೇ ಇಲ್ಲ, ನಿನಗೆ ಒಂದು ವ್ಯಕ್ತಿತ್ವವೇ ಇಲ್ಲ, ನಿನಗೆ ಡಿಸಿಪ್ಲಿನೇ ಇಲ್ಲ, ನಾವು ಅಷ್ಟು ಲಕ್ಷ ಸಾವಿರ ಖರ್ಚು ಮಾಡ್ತಾಯಿದ್ದೀವಿ, ಅದಕ್ಕೆ ನಿನಗೆ ಕಿಮ್ಮತ್ತು ಬೆಲೆ ಇಲ್ಲ, ಹಂಗಾಗಿ ನೀನು ಉಡಾಫೆ, ನೀನು ಉಡಾಳ ಅಂದರೆ ನಮ್ಮೊಳಗಡೆ ಇರೋ ಎಲ್ಲ ಫ್ರಸ್ಟ್ರೇಷನ್ಗಳನ್ನ ಮಕ್ಕಳ ಮೇಲೆ ಹಾಕ್ಬಿಡ್ಬೇಕು ಅಂತನಾ? ಅಂದರೆ ನಾವು ಏನೆಲ್ಲ ಅಚೀವ್ ಮಾಡೋಕ್ಕಾಗಿಲ್ಲ, ನಮ್ಮ ಮಕ್ಕಳು ಅಚೀವ್ ಮಾಡಬೇಕು ಅಂತನಾ? ಅವ್ರಿಗಿರ್ತಕ್ಕಂಥ ಯುನಿಕ್ನೆಸ್ನ ನಾವು ಅರ್ಥ ಮಾಡ್ಕೊಳ್ಬಾರ್ದಾ? ಮತ್ತು ಇನ್ನೂ ಸ್ವಲ್ಪ ಬೇಸರ ಏನಪ್ಪ ಅಂತಂದರೆ, ಕೆಲವು ಪೇರೆಂಟ್ಸ್, ಎಲ್ಲರೂ ಅಂತ ನಾನು ಹೇಳಲ್ಲ, ಯಾರ ರಿಲೇಟಿವ್ಸ್ ಇರಲಿ, ಪಕ್ಕದ ಮನೆಯವ್ರು ಇರಲಿ, ಅವ್ರ ಮುಂದೆ ಬಾಯಿಗೆ ಬಂದಂಗೆ ಬೈದ್ಬಿಡೋದು, ಕಂಪೇರ್ ಮಾಡಿಬಿಡೋದು. ಕೆಲವರಂತೂ ಶೂರರು ಹೋಗಿ ಒಂದು ನಾಲ್ಕೇಟು ಬಾರಿಸ್ಬಿಡೋದು. ಅದು ನೀವು ಹೊಡಿತಿರೋ ಬೈತಿರೋ ಅದು ಏನಾಗುತ್ತೆ ಅಂದರೆ ನಿಮಗೆ ಪ್ರೀತಿ, ನನಗೆ ಅರ್ಥ ಆಗುತ್ತೆ, ತುಂಬ ಪ್ರೀತಿ, ಮಕ್ಕಳು ತಪ್ಪು ಮಾಡಲೇಬಾರ್ದು ಅನ್ನುವಂಥ ಪ್ರೀತಿಯಲ್ಲಿ ಸ್ವಲ್ಪ ಹೊಡೆದ್ಬಿಡ್ಬೇಕಂತ. ಆದರೆ ಹೆಂಗೆ ಬೇಕಾದರೂ ನಾವು ಟ್ರೀಟ್ ಮಾಡ್ಬೋದಾ ಮಕ್ಕಳನ್ನ? ಎಲ್ರ ಮುಂದೆನೂ ಅವ್ರನ್ನ ಇಷ್ಟ ಬಂದಂಗೆ ನಾವು ಟೀಕೆ ಮಾಡ್ಬೋದಾ, ಸತಾಯಿಸ್ಬೋದಾ ಅನ್ನುವಂಥದ್ದನ್ನು ಸ್ವಲ್ಪ ನಾವು ಅರ್ಥ ಮಾಡ್ಕೋಬೇಕು. ಸೈಕಾಲಜಿಲಿ ಒಂದು ಮಾತಿದೆ, ನಾವು ತೆಗಳುದಾದರೆ ಸ್ವಲ್ಪ ಪ್ರೈವೇಟಲ್ಲಿ ತೆಗಳಬೇಕು. ನೋಡಪ್ಪ, ಇದೆಲ್ಲ ಸರಿಯಲ್ಲ ವಿಧಾನ ಇದು, ಇದು ನೀನು ಈ ರೀತಿ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂತ. ಹೊಗಳುವಾಗ ಎಲ್ಲರ ಮುಂದೆ ಹೊಗಳಬೇಕು. ಇದು ಒಂದು ಪ್ರಿನ್ಸಿಪಲ್ ನಾವು ಯಾವಾಗಲೂ ತಲೆಯಲ್ಲಿ ಇಟ್ಕೋಬೇಕು. ಮಕ್ಕಳನ್ನ ಹೊಗಳುವಾಗ ಒಂದು ನಾಲ್ಕು ಜನ ಮುಂದೆ ನೋಡಿ, ನಮ್ಮ ಮಗ ಇಂಥದ್ದೊಂದು ಮಾಡಿದ್ದಾನೆ, ಅವ್ನಿಗೇನಾದರೂ ಸ್ವಲ್ಪ ಕರೆಕ್ಷನ್ ಮಾಡಿಸ್ಬೇಕಾ, ನಾವು ಅವ್ರನ್ನ ಪ್ರೈವೇಟಾಗಿ ಕೂತ್ಕೊಂಡು ಪರ್ಸ್ನಲಿ ಮಾತಾಡ್ತಾ, ನೋಡು ಮಗು ನೀನು ಇಂಥದ್ದು ಮಾಡ್ತಾ ಇದೆಯಾ, ಇಂಥದ್ದು ಮಾಡಿಕೊಂಡ್ರೆ ನೀನು ಸುಧಾರಿಸ್ತೀಯ ಅಂತಂದರೆ ಪ್ರೀತಿಯಿಂದಲೇ ಕೇಳ್ತಾರೆ. ಓಕೆ. ಮತ್ತು ಇನ್ನೊಂದು ಒಂದು ನಾವು ಅರ್ಥ ಮಾಡ್ಕೋಬೇಕು, ನಾವು ದುಡ್ದಿದ್ದೀವಿ, ನಾವು ಬದುಕಲ್ಲಿ ಫೇಲ್ಯೂರ್ಸ್ನ ಅನುಭವಿಸಿರ್ತೀವಿ, ನಾವು ನೋವುಗಳನ್ನ ಅನುಭವಿಸಿರ್ತೀವಿ, ಇವೆಲ್ಲ ಸರಿಯೇ. ಆದರೆ ಅವುಗಳೆಲ್ಲವನ್ನು ತಗೊಂಡು ನಮ್ಮ ಮಕ್ಕಳ ಮುಖಾಂತರ ಎಲ್ಲ ಯಶಸ್ಸನ್ನು ನಾವು ನೋಡ್ಬಿಡ್ಬೇಕು ಅನ್ನುವಂಥದ್ದು ಇದೆಯಲ್ಲ, ಇದೊಂದು ಭಾಳ ಸೀಮಿತವಾದ ಕನಸಾಗುತ್ತೆ. ಒಂದು ನೆನ್ಪಿಟ್ಕೋಬೇಕು ನಾವೆಲ್ಲ, ನಾವು ನಮ್ಮ ಕನಸನ್ನು ಮಕ್ಕಳ ಮೇಲೆ ಹೇರೋದಕ್ಕಿಂತ ಮಕ್ಕಳಿಗೇನು ಕನಸಿದೆ, ಅವ್ರು ಯಾವುದ್ರಲ್ಲಿ ಆಸಕ್ತಿ ಪಟ್ಟಿದ್ದಾರೆ, ಸ್ವಲ್ಪ ನಾವು ಆ ಆಸಕ್ತಿಗಳನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತಿನ ಮಕ್ಕಳಂತೂ ಭಾಳ ನೀವು ಕೇಳೇ ಇಲ್ಲ ಅನ್ನುವಂಥ ಹೊಸ ಹೊಸ ಪ್ರೊಫೆಷನ್ ಬಗ್ಗೆ ಮಾತಾಡ್ತಿದ್ದಾರೆ. ಯಾಕಂದರೆ ಅವ್ರು ಅಷ್ಟು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಒಂದಷ್ಟು ಅಡಿಕ್ಷನ್ಸು ಇತ್ಯಾದಿಗೆ ಒಳಗಾಗಿದ್ದಾರೆ, ಅದನ್ನು ನಾನು ಇಲ್ಲ ಅಂತ ಹೇಳಲ್ಲ. ಅದಕ್ಕೆ ಸರಿಯಾದ ವೇಯಲ್ಲಿ ನಾವು ನಡ್ಸ್ಕೋಬೇಕಾಗುತ್ತೆ. ಮತ್ತು ಟ್ರೀಟ್ಮೆಂಟು ಇತ್ಯಾದಿ ಸೈಕ್ಯಾಟ್ರಿಕ್ಕು ಅಥವಾ ಸೈಕಾಲಜಿಕಲಿ ಏನೋ ಒಂದು ಟ್ರೀಟ್ಮೆಂಟ್ ನಾವು ಕೊಡಿಸ್ಬೋದು. ಆದರೆ ಅವ್ರು ಏನೋ ಒಂದು ಅಂದ್ಕೊಂಡಿರುವಂಥದ್ದನ್ನು ನಾವು, ಇದು ನೀನು ಅಂದ್ಕೊಂಡಿರೋದೇ ತಪ್ಪು, ಮಾಡೋಕ್ಕೆ ಸಾಧ್ಯನೇ ಇಲ್ಲ ಹಂಗೆ, ಹಾಗಾಗಿ ನೀನು ನಾನು ಅಂದ್ಕೊಂಡಂಗೆ ಮಾಡು, ಯಾಕಂದರೆ ನನಗೆ ಅನುಭವ ಇದೆ, ನಾನು ಭಾಳ ತಿಳ್ಕೊಂಡಿದ್ದೀನಿ ಇತ್ಯಾದಿ ಹೇಳುವಾಗ ಅದು ಎಲ್ಲಿ ಸ್ಟಾರ್ಟ್ ಆಗುತ್ತೆ ಗೊತ್ತಾ? ಅವನು ಪುಸ್ತಕ ತೆಗಿಬೇಕಂದ್ರೆ ಪುಸ್ತಕದಲ್ಲಿ ಏನು ಟೆಕ್ಸ್ಟ್ ಕಾಣಲ್ಲ ಅವನಿಗೆ, ಅಲ್ಲಿ ಯಾವ ಪಿಕ್ಚರ್ ಇದ್ರೂ ಕಾಣಿಸಲ್ಲ, ನೀವು ಹೇಳಿರೋ ಪಿಕ್ಚರ್ಗಳೇ ಬರ್ತಾ ಇರ್ತವೆ, ನೀವೇನು ಪದಗಳು ಬಳಸ್ತಾ ಇರ್ತೀರ ಅವೇ ಅವ್ರ ತಲೆಗೆ ಬರ್ತಾ ಇರ್ತವೆ. ಮತ್ತು ಅವ್ರು ಒಂದು ಇನ್ಸೆಕ್ಯೂರಿಟಿ ಕಾಡ್ತಾ ಇರ್ತದೆ, ಜಗತ್ತಲ್ಲಿ ನಮ್ಮ ಅಪ್ಪ ಅಮ್ಮನೇ ನಮ್ಮನ್ನ ಅರ್ಥ ಮಾಡ್ಕೊಳ್ತಿಲ್ಲ ಅಂದರೆ ಬದುಕಲ್ಲಿ ಇನ್ಯಾರು ಅರ್ಥ ಮಾಡ್ಕೋತಾರೆ ಅನ್ನುವಂಥ ಮಾತು ಬಂದಾಗಲೇ ಅವ್ರಿಗೆ ಬದುಕಿನ ಬಗ್ಗೆ ಬೇಸರ ಸ್ಟಾರ್ಟ್ ಆಗೋದು. ಅದು ಅತಿ ಆದಾಗ ಅದು ಎಕ್ಸ್ಟ್ರೀಮ್ಗೆ ಹೋಗುತ್ತೆ. ಇವೆಲ್ಲವನ್ನು ನಾವು ಅರ್ಥ ಮಾಡ್ಕೋಬೇಕು. ಮತ್ತು ಇವತ್ತಿನೇನು ನಾವು ವಿದ್ಯಾರ್ಥಿ ಕೇಳ್ಕೊಂಡ ಸರ್, ನಮ್ಮ ಪೇರೆಂಟ್ಸ್ಗೊಂದು ಒಂದು ಟ್ರೀಟ್ಮೆಂಟು ಅಥವಾ ಒಂದು ಸ್ವಲ್ಪ ಒಂದು ಚಿಕಿತ್ಸೆ ಅಥವಾ ಒಂದು ಕೌನ್ಸ್ಲಿಂಗ್ ಕೊಟ್ಬಿಡಿ ಅಥವಾ ಟ್ರೈನಿಂಗ್ ಕೊಟ್ಬಿಡಿ ಅಂತ ಏನು ಅವನು ಹುಡುಗ ಕೇಳ್ಕೊಳ್ತಾನೆ, ಅದನ್ನು ನಾವು ಸ್ವಲ್ಪ ಡೀಪಾಗಿ ಅರ್ಥ ಮಾಡ್ಕೋಬೇಕು. ನಾವು ಫೀಸ್ ಕಟ್ಟೋಣ, ಜವಾಬ್ದಾರಿ, ಆದರೆ ಅದನ್ನು ನಾವು ನೆಪವಾಗಿಟ್ಕೊಂಡು ಸಿಕ್ಕಾಪಟ್ಟೆ ಅವ್ರ ಮೇಲೆ ಕಂಟ್ರೋಲ್ ಮಾಡೋಂಥದ್ದು, ಸಿಕ್ಕಾಪಟ್ಟೆ ಅವರ ಜೀವನವನ್ನು ನಾನು ಕಂಪ್ಲೀಟ್ ಡಿಸೈನ್ ಮಾಡ್ತೀನಿ, ನನಗೆ ಸಿಕ್ಕಾಪಟ್ಟೆ ಇಂಟೆಲೆಕ್ಚುಯಾಲಿಟಿ ಬಂದ್ಬಿಟ್ಟಿದೆ, ನಾನು ಭಾಳ ಮಗುವಿನ ಒಟ್ಟಾರೆ ಸಮಗ್ರ ವಿಚಾರಗಳನ್ನು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಅದಲ್ಲ. ಒಬ್ಬ ಒಳ್ಳೆ ಪೇರೆಂಟ್ ಆದರೆ ನಾವೇನು ಮಾಡಬೇಕಂದ್ರೆ ಸ್ವಲ್ಪ ಸ್ನೇಹಿತರಂತೆ ಕೂರಿಸ್ಕೊಂಡು, ಮಗು ನೀನು ಇಂಥದ್ದು ಮಾಡ್ತೀಯ, ಎಸ್ಪೆಷಲಿ 10th PUC ಮಕ್ಕಳು 15 ವಯಸ್ಸು ದಾಟಿರ್ತಾರೆ, ಅವ್ರಿಗೆ ನೀವು ಏನು ಹೇಳಿದ್ರು ಅರ್ಥ ಆಗುವಂಥ ಕೆಪಾಸಿಟಿ ಇರ್ತದೆ. ಸ್ವಲ್ಪ ಕೂರಿಸ್ಕೊಂಡು, ಮಗು ಏನು ಅನ್ಕೋತಾ ಇದೆಯಪ್ಪ, ಏನು ಮಾಡ್ಬೇಕು ಅನ್ಕೊಳ್ತಾ ಇದೆಯಾ, ಅದ್ರ ಕಾರಣಗಳೇನು, ಸಕಾರಣಗಳೇನು. ಕೆಲವ್ರಿಗೆ ಗೊಂದಲ ಇರ್ತದೆ, ಮಕ್ಳಿಗೂ ಗೊಂದಲ ಇರ್ತದೆ, ಅದೇನೋ ಅವ್ರಿಗೆ ಪೂರ್ತಿ ಕ್ಲಾರಿಟಿ ಇದೆ ಅಂತಲ್ಲ. ಆ ಗೊಂದಲಗಳಿದ್ದರೆ ನೀವು ಸ್ವಲ್ಪ ಹೆಚ್ಚಿನ ಮಾಹಿತಿ ಕೊಡಿಸೋದಕ್ಕೆ ಪ್ರಯತ್ನ ಪಡಿ. ಇಲ್ಲಾಂದರೆ ಯಾರಾದರೂ ಸ್ವಲ್ಪ ತಿಳ್ಕೊಂಡಿರೋ ಆ ಫೀಲ್ಡ್ನ ಎಕ್ಸ್ಪರ್ಟ್ ಇದ್ದರೆ ಸ್ವಲ್ಪ ಹೆಚ್ಚಿನ ಮಾಹಿತಿ ಕೊಡಿಸಿ. ಮತ್ತು ನಾವು ಸ್ವಲ್ಪ ಸಮಯವನ್ನು ಆ ಮಗುಗೋಸ್ಕರ ಅಂತ ಕೊಡುವಾಗ ಆ ಮಗುವಿನ ಆಸಕ್ತಿಯನ್ನು ಗಮನಿಸಿ, ಸಾಮರ್ಥ್ಯವನ್ನು ಗಮನಿಸಿ, ಅದೆರಡಕ್ಕಿಂತ ಹೆಚ್ಚಾಗಿ ವ್ಯಕ್ತಿತ್ವ ಮತ್ತು ಆ ಮಕ್ಕಳ ಮನಸ್ಸಿನ ಒಳಗಡೆ ಇರ್ತಕ್ಕಂಥ ಫೀಲಿಂಗ್ಸು, ಕನಸುಗಳು ಮತ್ತು ಮೌಲ್ಯಗಳು, ಇವುಗಳನ್ನು ನಾವು ಯಾವಾಗ ಪೋಷಿಸ್ತೀವೋ ಆವಾಗ ಒಟ್ಟಾರೆ ಆ ಮಗು ತನ್ನ ಬದುಕಿನಲ್ಲಿ ಏನಾಗಬೇಕು ಅನ್ನೋಂಥದ್ದಕ್ಕೆ ಒಂದು ಹೆಚ್ಚು ಗಟ್ಟಿತನ ಸಿಕ್ಕಂತೆ. ಹಾಗಾಗಿ ಸ್ವಲ್ಪ PUC 10th ಅಂತನ್ನುವಾಗ ಮಕ್ಕಳ ಮನಸ್ಸು ಇನ್ನೂ ಸ್ವಲ್ಪ ಮಾಗ್ತಾ ಇರುತ್ತೆ, ಸ್ವಲ್ಪ ಗಟ್ಟಿ ಆಗ್ತಾ ಇರುತ್ತೆ. ಆ ಟೈಮ್ನಲ್ಲಿ ಸ್ವಲ್ಪ ನಾವು ಮೆಚೂರ್ಡಾಗಿ ನಡ್ಕೋಬೇಕು. ಮೆಚೂರ್ಡಾಗಿ ನಡ್ಕೋಬೇಕಂದ್ರೆ ಆಯಿತು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಮ್ಮ ನಾಲೆಡ್ಜ್ನ ಬಳಸುವ, ಆದರೆ ಒತ್ತಡವನ್ನು ಹೇರುವ ಅಧಿಕಾರ ಹಕ್ಕು ನಮಗಿಲ್ಲ. ಖಂಡಿತ ಸೈಕಾಲಜಿ ಒಂದು ಮಾತಿದೆ, ಒತ್ತಡ ಇರಬೇಕು ಒಂದು ಮಟ್ಟಕ್ಕೆ ಅಂತೇಳಿ. ಅದು ಮಕ್ಕಳಿಗೆ ಸ್ವಲ್ಪ ಡಿಸಿಪ್ಲಿನ್ ಕಲಿಸ್ತಾ ಕಲಿಸ್ತಾ ಸ್ವಲ್ಪ ಸಮಯದ ಬಗ್ಗೆ ಅವ್ರಿಗೆ ಗೊತ್ತಾಯ್ತಾ ಗೊತ್ತಾಯ್ತಾ ಮತ್ತು ಒಂದಷ್ಟು ಅವರಲ್ಲೇ ಅನಿಸುತ್ತೆ, ನಾನು ಸ್ವಲ್ಪ ಚೆನ್ನಾಗಿ ಓದ್ಕೋಬೇಕು, ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು ಅನ್ನುವಾಗ ಒಂದು ಹಿತಕರವಾದ ಮಟ್ಟಕ್ಕೆ ನಮ್ಮ ಒಳಗಡೆ ಇರ್ತಕ್ಕಂಥ ಪ್ರೊಡಕ್ಟಿವಿಟಿ ಮತ್ತು ಕೆಪಾಸಿಟಿ ಜಾಸ್ತಿ ಆಗುವ ಮಟ್ಟಕ್ಕೆ ಆ ಮಕ್ಕಳಲ್ಲಿ ಒತ್ತಡ ಇರಬೇಕು. ಅದು ನಮ್ಮ ದೊಡ್ಡವರಲ್ಲೂ ಇರಬೇಕು, ಎಲ್ಲರಲ್ಲೂ ಇರಬೇಕು. ಒತ್ತಡಗಳು ಸ್ವಲ್ಪ ಸಣ್ಣ ಮಟ್ಟಕ್ಕೆ ನಮ್ಮನ್ನು ನಾವು ಎಚ್ಚರಿಕೆಯಿಂದ ಇಟ್ಕೊಳ್ಳೋ ಮಟ್ಟಕ್ಕೆ ಮತ್ತು ಬೆಳೆಯೋ ಮಟ್ಟಕ್ಕೆ ಇರಬೇಕು ವಿನಃ ನಮ್ಮ ಮನಸ್ಥಿತಿ ಹಾಳಾಗೋ ಮಟ್ಟಕ್ಕಂತೂ ಇರಲೇಬಾರ್ದು. ಅದಕ್ಕೆ ಎಸ್ಪೆಷಲಿ ಪೋಷಕರಾಗಿ ನಾವಂತೂ ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಾವು ಮಾರ್ಗದರ್ಶನ ಮಾಡುವಂಥ ಸಂದರ್ಭದಲ್ಲಿ ಅನವಶ್ಯಕವಾದಂತಹ ಈ ಒತ್ತಡಗಳು ಅಥವಾ ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಗಳು ಈ ಥರವೆಲ್ಲವನ್ನು ಸಹ ಸಾಧ್ಯವಾದಷ್ಟು ನಾವು ಅವಾಯ್ಡ್ ಮಾಡಿಕೊಂಡಷ್ಟು ಖಂಡಿತ ನಮ್ಮ ಮಕ್ಕಳಿಗೆ ಒಂದು ಮಾನಸಿಕವಾದ ಫ್ರೀಡಮ್ ಸಿಗುತ್ತೆ. ಆ ಫ್ರೀಡಮ್ ಸಿಕ್ಕಾಗ ಸ್ವಲ್ಪ ಎಚ್ಚರಿಕೆ ವಹಿಸೋದು ನಮ್ಮ ಕರ್ತವ್ಯ ಆಗಬೇಕು. ಮತ್ತು ಸ್ವಲ್ಪ ಮಾರ್ಗದರ್ಶನ ಕೊಡುವಂಥದ್ದು, ಸ್ವಲ್ಪ ಅವ್ರನ್ನ ಪ್ರೀತಿಯಿಂದ ನಾವು ಒಂದು ಸ್ವಲ್ಪ ನಮ್ಮ ಒಂದು ದಾಟಿಗೆ ಕರ್ಕೊಳ್ಳುವಂಥದ್ದು. ತೀರಾ ಮೊಂಡಾಡ್ತಾ ಇದ್ದರೆ, ತೀರಾ ನಿಮ್ಮ ಮಾತು ಕೇಳ್ತಾನೆ ಇಲ್ಲ ಅಂತಂದರೆ ಸ್ವಲ್ಪ ಅದನ್ನ ಮೆಡಿಕಲ್ ಕೇಸ್ ಅಂತ ಟ್ರೀಟ್ಮೆಂಟ್ ಮಾಡಿ, ಅಂದರೆ ಟ್ರೀಟ್ ಮಾಡಿ. ADHD ಅಂದರೆ Attention deficit hyper active disorder ಇತ್ಯಾದಿ ಕೆಲವೆಲ್ಲ ಸ್ವಲ್ಪ ಮಾನಸಿಕವಾದ ರಿಲೇಟೆಡ್ ಕೆಲವು ಸಮಸ್ಯೆಗಳಿರ್ಬೋದು. ಅದಕ್ಕೆ ಕೌನ್ಸ್ಲಿಂಗು ಇತ್ಯಾದಿಯು ಅದನ್ನು ಹುಡುಕ್ಬೇಕೇ ವಿನಃ ಅದು ಬಿಟ್ಟು ನಾನು ಇಷ್ಟ ಬಂದಂಗೆ ನಡ್ಸ್ಕೊಳ್ತೀನಿ ಅಂತಂದರೆ ಮಕ್ಕಳು ನೆನ್ಪಿಟ್ಕೊಳ್ಳಿ, ಅದೊಂದು ಮನಸ್ಸು, ಅವರು ಒಂದು ಮಾನಸಿಕವಾಗಿ ಬೆಳೀತಾ ಇರ್ತಾರೆ. ಹಾಗಾಗಿ ಒಂದು ವ್ಯಕ್ತಿತ್ವ ಅಲ್ಲಿ ರೂಪ ಆಗ್ತಾ ಇರ್ತದೆ. ಮಗುವನ್ನು ಮಗುವಾಗಿ ಅಷ್ಟೇ ನೋಡದೆ ವ್ಯಕ್ತಿತ್ವವಾಗಿ ನೋಡ್ತಾ, ಅದಕ್ಕಿಂತ ಹೆಚ್ಚಾಗಿ ಒಂದು ಹೂವಿನ ರೀತಿಯ ಮನಸ್ಸಾಗಿ ನೋಡ್ತಾ ಹೋದರೆ ಯಾವ ಶೇಪ್ ಬೇಕಾದರೂ ನಾವು ಕೊಡ್ತಾ ಹೋಗ್ಬೋದು. ಅಲ್ಲಿ ನಮ್ಮ ಅಪ್ಪ ನಮ್ಮಮ್ಮ ಸರಿ ಅನ್ನುವಂಥ ಹೆಮ್ಮೆ ಮತ್ತು ನಮ್ಮ ಅಪ್ಪ ಅಮ್ಮ ಬೆಸ್ಟ್ ಇದ್ದಾರಪ್ಪ, ನಾವು ಏನು ಬೇಕಾದರೂ ಶೇರ್ ಮಾಡ್ಕೋಬೋದು, ಏನು ಬೇಕಾದರೂ ನಾವು ಹೇಳ್ಬೋದು ಅನ್ನುವಂತಹ ಕಾನ್ಫಿಡೆನ್ಸು ಅವ್ರಿಗೆ ನಮ್ಮ ಮೇಲೆ ಬರಬೇಕು. ಆಗ ನಾವು ಅವರಲ್ಲಿ ಒಂದು ಮಟ್ಟಕ್ಕೆ ಬೆಳವಣಿಗೆಯನ್ನು ನೋಡಲಿಕ್ಕೆ ಸಾಧ್ಯ. ಆ ಬೆಳವಣಿಗೆಗಳು ಸಡನ್ನಾಗಿ ಬರೋದಿಲ್ಲ, ಸಣ್ಣ ಸಣ್ಣ ಮಟ್ಟದಲ್ಲಿ ಪ್ರೋಗ್ರೆಸ್ ಒಂದೊಂದೊಂದೊಂದೊಂದು ಮಟ್ಟಕ್ಕೆ ಬರುತ್ತೆ. ಆ ಪ್ರೋಗ್ರೆಸ್ಗಳನ್ನ ನಾವು ನೋಡಿಕೊಂಡು ಖುಷಿ ಪಡುವಲ್ಲಿ ನಮ್ಮ ಪೇರೆಂಟಿಂಗ್ ಇದೆ ಅಂತ ಹೇಳ್ತಾ, ನನ್ನ ವಿಡಿಯೋನ ಇಷ್ಟವಾಗಿ ಕೇಳಿದ್ದಕ್ಕೆ, ಅದರೊಳಗಡೆ ಇರ್ತಕ್ಕಂಥ ಕಾಳಜಿಯನ್ನು ನೀವು ಅರ್ಥ ಮಾಡಿಕೊಂಡು ಆಲಿಸೋದಕ್ಕೆ ಧನ್ಯವಾದಗಳು ಹೇಳ್ತೀನಿ.